ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಏಕಾಏಕಿ ಮಜಾ ಟಾಕೀಸ್ ಬಾಗಿಲು ಮುಚ್ಚಿದಂತ Srujan lokesh, ಇದಕ್ಕೆ ನಿಜವಾದಂತಹ ಕಾರಣ ಏನು ಅನ್ನೋದ್ರ ಬಗ್ಗೆ ಇದೀಗ ರಿವೀಲ್ ಆಗಿದೆ. ಹಾಗಾದ್ರೆ ಏಕಾಏಕಿ ಮಜಾ ಟಾಕೀಸ್ ಕ್ಲೋಸ್ ಆಗೋದಕ್ಕೆ ಕಾರಣ ಏನು, Srujan lokesh ಏನಂದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮ ಮುಗಿಯುತ್ತಿದ್ದ ಹಾಗೆ colors kannada ವಾಹಿನಿಯಲ್ಲಿ ಮಜಾ ಟಾಕೀಸ್ ಹೊಸ ಸೀಸನ್ ಶುರುವಾಗುತ್ತೆ. ವಾರಾಂತ್ಯ ಬಂದ್ರೆ ಸಾಕು, Srujan lokesh ಹಾಗೆ ಯೋಗರಾಜ್ ಭಟ್ ಮಜಾ ಟಾಕೀಸ್ ಮೂಲಕ ಕನ್ನಡಿಗರಿಗೆ ಕಾಮಿಡಿ ಇಂಜೆಕ್ಷನ್ ಅನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಮಜಾ ಟಾಕೀಸ್ ಎಂಡ್ ಆಗ್ತಾ ಇದೆ. ಮಜಾ ಟಾಕೀಸ್ಗೆ ಇದೇ ವಾರಾಂತ್ಯ ಶುಭಂ ಬೋರ್ಡ್ ಕೂಡ ಬೀಳುತ್ತೆ ಸ್ನೇಹಿತರೆ. ಹಾಗಾದ್ರೆ ನೀವು ಕೇಳಬಹುದು, ಏನಕ್ಕೆ ಕಾರಣ ಏನು ಅನ್ನುವಂಥದ್ದು. ಮಜಾ ಟಾಕೀಸ್ ಗ್ರ್ಯಾಂಡ್ ಫಿನಾಲೆ ಇದೇ ವೀಕೆಂಡ್ನಲ್ಲಿ ಪ್ರಸಾರ ಆಗುತ್ತೆ. ಅಂದರೆ ನಾಳೆ ಹಾಗೆ ನಾಡಿದ್ದು, ಅಂದರೆ ಮೇ 31 ಹಾಗೆ ಜೂನ್ 1 ಭಾನುವಾರ ರಾತ್ರಿ 9 ಗಂಟೆಗೆ Maja Talkies grand finale telecast ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಪ್ರೊಮೋಗಳನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಸೊ Srujan lokesh ಸಾರಥ್ಯದ ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಅದರದ್ದೇ ಆದಂಥ ಫ್ಯಾನ್ ಬೇಸ್ ಇದೆ. ಮಜಾ ಟಾಕೀಸ್ ನೋಡೋದಕ್ಕೆ ಕಾದು ಕೂತ್ಕೊಳ್ಳುವಂತಹ ವೀಕ್ಷಕರ ಬಳಗ ದೊಡ್ಡದೇ ಇದೆ ಅಂತಾನೆ ಹೇಳ್ಬೋದು. ಮಜಾ ಟಾಕೀಸ್ ಬಂದರೆ ನಮ್ಮ ಚಿತ್ರಗಳ ಪಬ್ಲಿಸಿಟಿ ಚೆನ್ನಾಗಿ ಮಾಡ್ಬೋದು, ಮನೆ ಮನೆಗೂ ನಿಮ್ಮ ಸಿನಿಮಾ ರೀಚ್ ಆಗಬಹುದು ಅಂತ ಲೆಕ್ಕಾಚಾರ ಹಾಕುವಂಥ ನಿರ್ಮಾಪಕರು ಕೂಡ ಇದ್ದಾರೆ. ಹೀಗಿದ್ರೂ ಕೂಡ ಈ ಬಾರಿ ಮಜಾ ಟಾಕೀಸ್ ಕಾರ್ಯಕ್ರಮ ಬಹುಬೇಗ ಎಂಡ್ ಆಗ್ತಾ ಇದೆ. ಮಜಾ ಟಾಕೀಸ್ ಬೇಗ ಮುಕ್ತಾಯ ಆಗ್ತಿರೋದಕ್ಕೆ ಕಾರಣ ಏನು ಅನ್ನೋದನ್ನ colors kannada ವಾಹಿನಿಯಾಗಲಿ ಅಥವಾ ಮಜಾ ಟಾಕೀಸ್ ತಂಡವಾಗಲಿ ಬಾಯಿ ಬಿಟ್ಟಿಲ್ಲ. ಆದರೆ ಜನರಿಗೆ ಇದು ಗೊತ್ತಾಗಿದೆ. ಹೌದು, ಟಾಕಿಂಗ್ ಸ್ಟಾರ್ Srujan lokesh ಇದ್ರೆ ಒನ್ ಲೈನ್ ಪಂಚ್ಗಳಿಗೇನು ಕಮ್ಮಿ ಇರೋದಿಲ್ಲ. ಹೀಗಾಗಿ ಮಜಾ ಟಾಕೀಸ್ ಶೋಗೆ ಸ್ಟಾರ್ಟಿಂಗ್ನಲ್ಲಿ ಭರ್ಜರಿ TRP ಸಿಕ್ಕಿತ್ತು. ಭರ್ಜರಿ TRPಯನ್ನೇ ನಿರೀಕ್ಷೆ ಮಾಡ್ಕೊಂಡಿದ್ರು. ಆದರೆ ಈ ಬಾರಿ ನಿರೀಕ್ಷೆ ಮಾಡಿದಷ್ಟು TRP ಮಜಾ ಟಾಕೀಸ್ ಶೋಗೆ ಬಂದಿಲ್ಲ. ಕಡಿಮೆ TRP ಬರ್ತಿರೋ ಕಾರಣ ಮಜಾ ಟಾಕೀಸ್ ಶೋನ ಎಂಡ್ ಮಾಡಲಾಗ್ತಿದ್ಯಾ ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಸೊ ಮುಂಚೆ ಮಜಾ ಟಾಕೀಸ್ನಲ್ಲಿ ಅಪರ್ಣ ಆಗಿರ್ಬೋದು, Kuri Prathap ಆಗಿರ್ಬೋದು, Shwetha changapa, ತರಂಗ ವಿಶ್ವ ಆಗಿರ್ಬೋದು, ರೆಮೋ, ಹೀಗೆ ಸಾಕಷ್ಟು ಜನ ಬಂದರು. ಆದರೆ ಈ ಬಾರಿ Kuri Prathap ಜೊತೆಗೆ ತುಕಾಲಿ ಸಂತು, ಚಂದ್ರಪ್ರಭಾ, ವಿನೋದ್ ಗೊಬ್ರಗಾಲ, Raghavendra ಸೇರಿದಂತೆ ಮಜಾ ಭಾರತ, ಗಿಚ್ಚಿ ಗಿಲಿಗಿಲಿ ಹಾಸ್ಯ ಕಲಾವಿದರ ದಂಡೇ ಇತ್ತು ಸ್ನೇಹಿತರೆ. ಇತ್ತೀಚೆಗೆ ಮಜಾ ಟಾಕೀಸ್ ಶೋಗೆ ಮುತ್ತುಮಣಿ ಖ್ಯಾತಿಯ ತರಂಗ ವಿಶ್ವ ಕೂಡ ಗುಡ್ ಬೈ ಹೇಳ್ತಾರೆ. ಪರ್ಸನಲ್ ರೀಸನ್ ಅನ್ನುವಂಥ ಕಾರಣವನ್ನು ಕೊಡ್ತಾರೆ. ಆದರೆ ಟೀಮ್ನಲ್ಲಿ ಏನಾದರೂ ಸಮಸ್ಯೆ ಆಗಿದೆಯಾ ಅನ್ನುವಂಥದ್ದು, ಯಾಕಂತಂದರೆ ಈ ಬಾರಿ Shwetha changapa ಕೂಡ ಬಂದಿಲ್ಲ. ಸೊ ಸಾಕಷ್ಟು ಕಲಾವಿದರನ್ನು ಈ ಹಿಂದೆ ಏನು ನಾವು ನೋಡ್ತಾ ಇದ್ವೋ ಮಿಸ್ ಮಾಡ್ಕೋತಾ ಇದ್ವಿ. ಸೊ ಯಾವಾಗ Raghavendra ಎಂಟ್ರಿ ಕೊಟ್ಟರು, ಅಂದರೆ ಅಜ್ಜಿ ಪಾತ್ರದ ಮೂಲಕ ಯಾವಾಗ ಎಂಟ್ರಿ ಕೊಟ್ಟರು, ಅದಾದ ಮೇಲೆ TRPಯಲ್ಲಿ ಕೊಂಚ ಏರಿಕೆಯನ್ನು ಮಜಾ ಟಾಕೀಸ್ ಕಂಟು. ಜೊತೆಗೆ ವೀಕ್ಷಕರು ಕೂಡ ರಾಘವನ್ನ ನೋಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಮಜಾ ಟಾಕೀಸನ್ನು ನೋಡಿದ್ದು ಕೂಡ ಇದೆ. ಒಂದು ರೀತಿಯಾಗಿ ಮಜಾ ಟಾಕೀಸನ್ನು ಎತ್ತಿದ್ದು ರಾಘು ಅಂತಾನೆ ಹೇಳಬಹುದು. ಸೊ ಲೇಡಿ ಗೆಟಪ್ಪಲ್ಲಾಗಿರ್ಬೋದು, ಅಜ್ಜಿ ಕ್ಯಾರೆಕ್ಟರಲ್ಲಿ ಬಂದು ಪ್ರತಿದಿನ ಸಾಕಷ್ಟು ಜನರನ್ನ ನಗಿಸ್ತಾ ಇದ್ರು. ಜೊತೆಗೆ Kuri Prathap ಕೂಡ ಇದಕ್ಕೆ ಸಾಥನ್ನ ಕೊಡ್ತಾ ಇದ್ರು. Srujan lokesh ಇದ್ರು ಅಂತಂದ್ರೆ ಅಲ್ಲಿ ನಗಕ್ಕೆ ಯಾವುದೇ ಒಂದು ಕಡಿಮೆ ಇರೋದಿಲ್ಲ, ಏನೂ ಮೈನಸ್ ಇರೋದಿಲ್ಲ, ನಗು ಅಂತೂ ಇದ್ದೇ ಇರುತ್ತೆ. ಆದರೂ ಕೂಡ TRP ವಿಚಾರದಲ್ಲಿ ಈ ಬಾರಿ ಮಜಾ ಟಾಕೀಸ್ ಸಾಕಷ್ಟು ಒಂದು ಕೊಂಚ ಇಳಿಕೆಯನ್ನೇ ಕಾಣ್ತು ಅಂತಾನೆ ಹೇಳ್ಬೋದು. TRP ತಕ್ಕ ಮಟ್ಟಿಗೆ ಬಂದಿಲ್ಲ, ತೀರಾ ಕಡಿಮೆ TRPಯನ್ನು ಪಡ್ಕೊಂಡಿರೋ ಕಾರಣ ಮಜಾ ಟಾಕೀಸನ್ನು ದಿಢೀರನ್ನೇ ಎಂಡ್ ಮಾಡಲಾಯಿತು. ಇತ್ತೀಚೆಗಷ್ಟೇ ಮಜಾ ಟಾಕೀಸ್ ಶುರುವಾಯಿತು ಅಂತ ಅಂದ್ಕೊಂಡ್ರೂ ಕೂಡ ಇಷ್ಟು ಬೇಗ ಮುಗೀತಿರೋದು ನಿಜಕ್ಕೂ ಕೂಡ ಒಂದು ರೀತಿಯಾಗಿ ಶಾಕಿಂಗ್ ವಿಚಾರ ಅಂತಾನೆ ಹೇಳ್ಬೋದು. ಅದರ ಜೊತೆ ಜೊತೆಗೆ what next ಅನ್ನುವಂಥ ಕ್ವಶನ್ ಕೂಡ ಬರುತ್ತೆ. ಇತ್ತೀಚೆಗೆ ನೀವು ಪ್ರೋಮೋ ಕೂಡ ನೋಡ್ಬೋದು. ಸೊ ಬೇರೆ ರಿಯಾಲಿಟಿ ಶೋಗಳು ಕೂಡ ಬರುವಂಥ ಸಾಧ್ಯತೆ ಇದೆ ಸ್ನೇಹಿತರೆ. ಬಟ್ ಇದೀಗ ಮಜಾ ಟಾಕೀಸ್ TRP ವಿಚಾರಕ್ಕೋಸ್ಕರ ಕ್ಲೋಸ್ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾಕಂತಂದರೆ TRP ಇಲ್ಲ ಅಂತಂದರೆ ಯಾವುದೇ ಎಂಟರ್ಟೈನ್ಮೆಂಟ್ ಶೋ ಆಗಿರ್ಬೋದು ಅಥವಾ ಯಾವುದೇ ಸೀರಿಯಲ್ ಆಗಿರ್ಬೋದು, ಅವುಗಳನ್ನು ಕಂಟಿನ್ಯೂ ಮಾಡೋದಿಲ್ಲ. ಒಂಡ ಅಡಕ್ಕೆ ಅದಕ್ಕೆ ಮುಕ್ತಾಯವನ್ನು ಕೊಡ್ತಾರೆ, ಇಲ್ಲ ಅಂತಂದರೆ ದಿಢೀರಾಗಿ ಎಂಡ್ ಮಾಡುವಂಥದ್ದು. ಸೀರಿಯಲ್ ಆಗಿದ್ರೆ ಸ್ಟೋರಿಯನ್ನು ಒಂದು ಕ್ಲೈಮ್ಯಾಕ್ಸನ್ನು ಕೊಡೋ ಮುಖಾಂತರ ಸೀರಿಯಲನ್ನು ಎಂಡ್ ಮಾಡ್ತಾರೆ. ಆದರೆ ಮಜಾ ಟಾಕೀಸ್ ಅನ್ನುವಂಥ ವಿಚಾರ ಬಂದಾಗ ಸಾಕಷ್ಟು ಎಪಿಸೋಡ್ಗಳಾದಮೇಲೆ ಎಷ್ಟೇ ಎಪಿಸೋಡ್ ಆದರೂ ಕೂಡ TRPಯಲ್ಲಿ ಏನೂ ಏರಿಕೆ ಕಂಡಿಲ್ಲ ಅಂತಂದ ಮೇಲೆ ಈ ನಿರ್ಧಾರಕ್ಕೆ ಬಂದ ಹಾಗೆ ಕಾಣುತ್ತೆ. ಸೊ ಸ್ನೇಹಿತರೆ, ಈ ಬಾರಿಯ ಮಜಾ ಟಾಕೀಸಲ್ಲಿ ಏನು ಮೈನಸ್ ಆಯಿತು, ಯಾರು ಇರಬೇಕಿತ್ತು, ಯಾಕೆ ಮಜಾ ಟಾಕೀಸ್ಗೆ ಕಡಿಮೆ TRP ಬಂತು, ನಿಮ್ಮ ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.